DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ವಿಠ್ಠಲ ಮಂದಿರದಲ್ಲಿ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಸ್ಮರಣೀಯವಾಗಿರಿಸಿ ದೇಶದ ಸೈನಿಕ ಮನೋಬಲ ಹೆಚ್ಚಿಸಲು ಮೇ 26ರಂದು ಪಟ್ಟಣದಲ್ಲಿ ಸಮಸ್ತ ನಾಗರಿಕರ ಹಾಗೂ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ತಿರಂಗ ಯಾತ್ರೆ ಕಾರ್ಯಕ್ರಮ ನಡೆಯಲಿದ್ದು, ಇದರಲ್ಲಿ ದೇಶ ಸೇವೆಯಲ್ಲಿರುವ ಹಾಗೂ ಯುದ್ಧ ಭಯೋತ್ಪಾದಕರ ದಾಳಿಯಲ್ಲಿ ಹುತಾತ್ಮರಾಗಿರುವ ಸೈನಿಕರ ಕುಟುಂಬದ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸುವ ವಿಶೇಷ ಕಾರ್ಯಕ್ರಮ ನಡೆಯಲಿದ್ದು, ಇದರ ಯಶಸ್ವಿಗೆ ಎಲ್ಲರೂ ಸಹಕರಿಸಬೇಕೆಂದು ಮಾಜಿ ಶಾಸಕರು ಎಸ್ ಪಾಟೀಲ್ ನಡಹಳ್ಳಿಯವರು ಹೇಳಿದರು. ಈ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿ, ದೇಶದ ಗಡಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸೈನಿಕರ ಬಳಿ ಹೋಗಿ ಅವರನ್ನು ಅಭಿನಂದಿಸಲು ಸಾಧ್ಯವಾಗುವುದಿಲ್ಲ. ಅದರ ಬದಲು ಅವರ ಕುಟುಂಬದ ಸದಸ್ಯರಿಗೆ ಸನ್ಮಾನಿಸಿ, ಗೌರವಿಸಿ, ಪ್ರೋತ್ಸಾಹಿಸಲು ಈ ಕಾರ್ಯಕ್ರಮ ಮೂಲಕ ಸಾಧ್ಯವಾಗುತ್ತದೆ. ಅಂದು ನಡೆಯುವ ಈ ಕಾರ್ಯಕ್ರಮ ಸಂಪೂರ್ಣ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿರುವುದು. ರಾಷ್ಟ್ರೀಯತೆ ಜಾಗೃತಿಗೊಳಿಸುವುದು ಇದರ ಪ್ರಮುಖ ಉದ್ದೇಶವಾಗಿರುವುದು. ಇದರಲ್ಲಿ ಎಲ್ಲ ದೇಶಭಕ್ತರು ಭಾಗವಹಿಸಬೇಕಾಗಿದೆ ಎಂದರು. ನಂತರ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ 10 ಸಮಿತಿಗಳನ್ನು ರಚಿಸಿ ಜವಾಬ್ದಾರಿಯನ್ನು ವಹಿಸಿಕೊಡಲಾಯಿತು. ಮೇ 26ರಂದು ಮಧ್ಯಾಹ್ನ 3 ಗಂಟೆಗೆ ಕೈಯಲ್ಲಿ ರಾಷ್ಟ್ರಧ್ವಜ ಹಿಡಿದುಕೊಂಡು ಬೃಹತ್ ತಿರಂಗ ರ್ಯಾಲಿ ಪಟ್ಟಣದ ಶಿವಾಜಿ ಸರ್ಕಲ್ನಿಂದ ಆರಂಭವಾಗಿ Maharana Pratap Singh circle, Basaveshwara circle, Ambedkar circle, Katri Bazaar ಮಾರ್ಗವಾಗಿ ವಿಠ್ಠಲ ಮಂದಿರ ಹತ್ತಿರ ಮುಕ್ತಾಯವಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಬಸನಗೌಡ ವನ್ಕ್ಯಾಳ್, ಪಟ್ಟಣದ ಮುಖಂಡರಾದ ಕಾಶಿನಾಥ್ ಮುರಾಳ್, ದತ್ತು ಹೆಬ್ಸೂರ್, MS Yarshetti, Vasudev Hebsur, Gangadhar Kasturi, Raju Hanchate, Srikanth Pattar, Jaisingh Mulimani, Parashuram Kattimani, Sahebgowda Biradar, Mudkappa Badiger, Ninganna Kuntoji, Suvarna Biradar, Ishwar Hugar, Raghu Mane, Shivashankar Hiremath, Raghu Vijayapura, Raju Sandur, Raju Allapur, Mallu Meti, Shripal Sangmi, Dyamanagouda Patil, Yankappa Gollar ಹಾಗೂ ಮಾಜಿ ಸೈನಿಕರು, ಪದಾಧಿಕಾರಿಗಳು, ಹಲವಾರು ಸಂಘ ಸಂಸ್ಥೆಯ ಮುಖಂಡರು ಭಾಗವಹಿಸಿದ್ದರು. ವರದಿ ನಜೀರ್ ಚುರ್ಗಸ್ತಿ, DMS news, Talikote.
ನಮ್ಮ ದೇಶ ಅವರು ಅಟ್ಯಾಕ್ ಮಾಡಿರ್ತಕ್ಕಂಥ ಮಿಸೈಲ್ಗಳು ನೀವೇನಾದ್ರು ಕೇಳ್ಬಿಟ್ರೆ ಶಾಕ್. ಬಹುಶಃ ಅಕಸ್ಮಾತ್ ಅವರು ಕಳಿಸಿರ್ತಕ್ಕಂಥ ಮಿಸೈಲ್ಗಳು ಏನಾದರೂ ನಮ್ಮ ದೇಶದಲ್ಲಿ ನಮ್ಮ ಡಿಫೆನ್ಸ್ ಟೆಕ್ನಾಲಜಿಯನ್ನು ನಾವು ಇಂಪ್ರೂವ್ಮೆಂಟ್ ಮಾಡದೇ ಹೋಗಿದ್ರೆ, ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆಗಿ 10 ವರ್ಷದಲ್ಲಿ ಏನಾದರೂ ಡಿಫೆನ್ಸ್ ಟೆಕ್ನಾಲಜಿನ ತರದೇ ಹೋಗಿದ್ರೆ, ನಿಮ್ಗೆ ಗೊತ್ತಿದೆ S-400 Rafale ಇವೆಲ್ಲ ತಗೋಬೇಕಾದ್ರೆ ಇದೇ ರಾಹುಲ್ ಗಾಂಧಿಯವರು ಎಲ್ಲ ಊರು ಊರು ಡಂಗರ ಹೊಡೆದ್ರು ಏನಂತ, ಚೌಕಿದಾರ್ ಚೋರ್ ಅಲ್ವಾ, ನಮಗೆಲ್ಲ ಗೊತ್ತಿದೆ. ಅಷ್ಟು ದುಡ್ಡು ಬಿಡ್ರೆ ಅಂತೇಳಿ ಅದನ್ನು ಯಾವುದಕ್ಕೂ ಬೆಲೆ ಕೊಡಲಿಲ್ಲ. ಧೈರ್ಯವಾಗಿ ರಫೇಲ್ಗಳನ್ನು ಖರೀದಿ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಅಮೇರಿಕಾದವರು ನರೇಂದ್ರ ಮೋದಿ ಅವರಿಗೆ ನಂಬಿಕೆ ಹಾಕಿದ್ರು, ನೀವು ರಷ್ಯಾದಿಂದ S-400 ಖರೀದಿ ಮಾಡಂಗಿಲ್ಲ ಅಂತ. ಅದಕ್ಕೆ ಯಾವುದಕ್ಕೂ ಕೇರ್ ಮಾಡಿಲ್ಲ. ನರೇಂದ್ರ ಮೋದಿ ಮೊದಲನೇ ಸಾರಿ ಪ್ರಧಾನಮಂತ್ರಿ ಆದ ಕೂಡ ಫಸ್ಟ್ ರಕ್ಷಣಾ ವ್ಯವಸ್ಥೆಗೆ ಜವಾಬ್ದಾರಿ ತಗೊಂಡು ಇವತ್ತು ನಾವು ಪರಿಕರವನ್ನು ನೆನೆಸ್ಬೇಕು. ಗೊತ್ತಿರಲಿ ನಿಮಗೆ, is the person ಅವರು S-400 ಖರೀದಿ ಮಾಡೋಕ್ಕೆ ಫಸ್ಟ್ ಮುಲಾಜಿಲ್ದೇನೆ ಅಮೆರಿಕಾದ ವಿರುದ್ಧ ತೀರ್ಮಾನ ತಗೊಂಡು ಖರೀದಿ ಮಾಡಿದ್ರು. ಇವತ್ತು ಅದು ನಮ್ಮ ದೇಶವನ್ನು ಇವತ್ತು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದ್ರ ಜೊತೆಗೆ ಈಗ IIT graduate ಇರೋದ್ರಿಂದ ಡ್ರೋನ್ಗಳನ್ನು ತಯಾರು ಮಾಡ್ತಕ್ಕಂಥದ್ದು, ಆಕಾಶ್ ತೀರ್ ಅಂತಕ್ಕಂಥದ್ದನ್ನು ತಯಾರು ಮಾಡ್ತಕ್ಕಂಥ ಆಂಟಿ ಮಿಸೈಲ್ ಡಿಫೆನ್ಸ್ ಸಿಸ್ಟಮನ್ನು, ಆಂಟಿ ಡ್ರೋನ್ ಡಿಫೆನ್ಸ್ ಸಿಸ್ಟಮನ್ನು ನಮ್ಮ ದೇಶದಲ್ಲಿ ಕ್ರಾಂತಿಕಾರಿಯಾಗಿ ಬದಲಾವಣೆ ಮಾಡಿದ್ರು. ಇವತ್ತು ಬೆಂಗಳೂರಲ್ಲಿ ಬನ್ನಿ ನೀವು, ಯಾವ ಡಿಫೆನ್ಸ್ ಏರಿಯಾದಲ್ಲಿದೆ ಅಲ್ಲೇ ನನ್ನ ಎರಡು ಇಂಡಸ್ಟ್ರಿ ಇದೆ, ನಿಮ್ಗೆ ಕರ್ಕೊಂಡೋಗಿ ತೋರಿಸ್ತೀನಿ. ಹೈಯೆಸ್ಟು ಡ್ರೋನ್ಗಳು ಮ್ಯಾನುಫ್ಯಾಕ್ಚರ್ ಆಗ್ತಾ ಇರೋದು ಬೆಂಗಳೂರಲ್ಲಿ. ಬ್ರಹ್ಮೋಸ್ ಮಿಸೈಲ್ಗಳು ಮ್ಯಾನುಫ್ಯಾಕ್ಚರ್ ಆಗ್ತಾ ಇರ್ತಕ್ಕಂಥದ್ದು ಬೆಂಗಳೂರಲ್ಲಿ. ಇವತ್ತು ಡಾಕ್ಟರ್ APJ Abdul Kalam ಅವ್ರನ್ನ ನಾವು ನೆನೆಸಬೇಕಾಗ್ತದೆ. ಆ ಪುಣ್ಯಾತ್ಮ ಅವತ್ತು 1983-84ರಲ್ಲಿ ಆ ಒಂದು ಸಂಸ್ಥೆಯನ್ನು ಹುಟ್ಟಾಕ್ತಾರೆ. ಅದಕ್ಕೆ ಅವ್ರನ್ನ ಮಿಸೈಲ್ಗಳ ಪಿತಾಮಹ ಅಂತ ಕರಿತೀವಿ. Is the man who shown our country next modern ವಾರ್ಫೇರ್ಗೆ ಏನು ಬೇಕು ಅದನ್ನು ತಯಾರು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಅಬ್ದುಲ್ ಕಲಾಂ ಅವರು. ಅವ್ರ ಜೊತೆಗೆ ಪ್ರಹ್ಲಾದ್ ರಾಮರಾವ್ ಅಂತೇಳಿ ಮೊನ್ನೆ ಯುಕ್ರೇನೆಲ್ಲ ಬಂದು ನಿಮಗೆಲ್ಲ ಗೊತ್ತಿದೆ, ನೋಡಿದ್ರಿ. ಇಡೀ ಹೈಯೆಸ್ಟ್ ಡಿಫೆನ್ಸ್ದು self made except S-400 ಬಿಟ್ಟರೆ ಅದೆಲ್ಲವೂ ಕೂಡ ನಮ್ಮಲ್ಲಿದೆ. ಇವತ್ತು ಅವೆಲ್ಲವನ್ನು ಎಷ್ಟು ವ್ಯವಸ್ಥಿತವಾಗಿ ನರೇಂದ್ರ ಮೋದಿಜಿಯವರು ಪ್ರತಿಯೊಂದು ಭೇಟಿ ಕೂಡ ಮಾಡಿ ಅತ್ಯಂತ ಸಂಯಮದಿಂದ ಯಾರಿಗೂ ನೋವಾಗ್ದಂಗೆ ಇಡೀ ಜಗತ್ತಿನ ಒಂದೇ ಒಂದು ರಾಷ್ಟ್ರ ಭಾರತದ ಕಡೆಗೆ ಬೊಟ್ಟು ಮಾಡಿ ತೋರಿಸಬಾರ್ದು. ಒಂದು ಗಮನದಾಗಿರಲಿ, ಊರಾಗ ಒಬ್ಬ ಚಲೋ ಹಾಕಿದ ತಗೋರಿ, ಅದನ್ನ ತಡಿಬೇಕು ಹೇಗಾದ್ರೂ ಮಾಡಿ. ಚೈನಾದವರು ಅಂತಾರೆ ಭಾರತ ನಮ್ಮ ಜೊತೆ ಕಂಪೀಟ್ ಮಾಡಿ, ಅಮೆರಿಕಾದವರು ಅಂತಾರೆ ಚೈನಾ ಭಾರತ ಜಗಳಾಡ್ಕೊಂತಿರ್ಬೇಕು ಪಾಕಿಸ್ತಾನ.
ಇಲ್ಲಾಂದ್ರೆ ಮತ್ತೆ ನಮ್ಮನ್ನು ನಿಲ್ಲಿಸ್ಬಿಡ್ತಾರೆ. ಎಕ್ಸೆಪ್ಟ್ ರಷ್ಯಾ ಅಂಡ್ ಇಸ್ರೇಲ್, ಎರಡೇ ದೇಶ ಅತ್ಯಂತ ಪ್ರೀತಿಯ ದೇಶಗಳು ನಮ್ಮ ಜೊತೆ. ಉಳಿದವರೆಲ್ಲ ಅದಾರ. ಹೆಂಗಪ್ಪ ಅಂದ್ರೆ, ಏ ಚಲೋ ಮನುಷ್ಯಪ್ಪ ಸುಮಾರ ಅಷ್ಟೇ ಮಾತಾಡೋದು. ಮತ್ತೆ ಮೈ ಮೇಲೆ ಬಂದಾಗ ಇವರಿಬ್ಬರೇ ಆಗಿರ್ತಕ್ಕಂಥ ಉದ್ದೇಶ ಪಾಕಿಸ್ತಾನವನ್ನು ಹಾಳು ಮಾಡೋದಲ್ಲ, ಪಾಕಿಸ್ತಾನದ ಜನರನ್ನ ಭಿಕ್ಷೆಗೆ ಬೇಡಕ್ಕೆ ಹಚ್ಚೋದಲ್ಲ, ಪಾಕಿಸ್ತಾನದ ಮಿಲಿಟರಿನ ಹಾಳು ಮಾಡ್ತಕ್ಕಂಥದ್ದಲ್ಲ, ಪಾಕಿಸ್ತಾನ ದೇಶವನ್ನು ಅಸ್ಥಿರತೆ ಮಾಡ್ತಕ್ಕಂಥದ್ದು ನಮ್ಮ ದೇಶದ ಉದ್ದೇಶ ಆಗಿರಂಗಿಲ್ಲ. ನಮ್ಮ ದೇಶದ ಉದ್ದೇಶ ಒಂದೇ, ನಮ್ಮ ಮೇಲೆ ಕಾಲು ಕೆರೆದು ಬರುವಂಥ ಟೆರರಿಸ್ಟ್ಗಳನ್ನು ನಾಶ ಮಾಡಬೇಕು. ಆ ಎಚ್ಚರಿಕೆಯನ್ನ ಆ ಪಾಕಿಸ್ತಾನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಏರ್ ಸ್ಟ್ರೈಕ್ಗಳನ್ನು ಮಾಡಿದ್ರು. ಯಾವಾಗ ಇವರು ಮಿಸೈಲ್ಗಳನ್ನು ಬಿಟ್ಟರು, 2780 ಕಿಲೋಮೀಟರ್ ಹೋಗುವಂಥ ಮಿಸೈಲ್ ಬಿಟ್ಟರು ಹೊರಗಿಂದ. 24, ನಮ್ಮ ದೇಶದ 24 ಏರ್ ಬೇಸ್ಗಳ ಮೇಲೆ ಮತ್ತು ವಿಶೇಷವಾಗಿ ಡೆಲ್ಲಿ ಮೇಲೆ ಟಾರ್ಗೆಟ್ ಮಾಡಿ, ಯಾವಾಗ ಅವರು 9ನೇ ತಾರೀಕು 11 ಗಂಟೆಗೆ ಮಿಸೈಲ್ ಸ್ಟಾರ್ಟ್ ಮಾಡಿದ್ರು, ಅವೆಲ್ಲನನ್ನು ಹೊಡೆದು ಹಾಕಿ ರಾತ್ರಿ ಹೆಂಗವರು 1 ಗಂಟೆ 5 ನಿಮಿಷಕ್ಕೆ ಸ್ಟಾರ್ಟ್ ಮಾಡಿದ್ರು, ನಮ್ಮನ್ನು ಎಕ್ಸಾಕ್ಟ್ 1 ಗಂಟೆ 5 ನಿಮಿಷಕ್ಕೆ ನಮ್ಮ ಬ್ರಹ್ಮೋಸ್ ಮಿಸೈಲ್ಗಳನ್ನು ಬಿಟ್ಟರು. ಎಷ್ಟರ ಮಟ್ಟಿಗೆ ನಮ್ಮ ಮಿಸೈಲ್ಗಳು ಕೆಲಸ ಮಾಡಿದಾವೆ ಅಂತಂದರೆ, ಆ ಇವನ್ ಅಮೇರಿಕಾದ ರೆಡಾರ್ ಕೂಡ ಕಂಡುಹಿಡಿಯಲಿಕ್ಕಾಗಿಲ್ಲ. ನಮ್ಮದು ವೇಗ ಇದೆ, ಬೆಳಕಿನ ವೇಗ ಇದೆಯಲ್ಲ, ಆ ಬೆಳಕಿನ ವೇಗದ 3 ಪಟ್ಟು ವೇಗದಲ್ಲಿ ಬ್ರಹ್ಮೋಸ್ ಮಿಸೈಲ್ ಹೋಗ್ತದೆ. ಹೀಗಾಗಿ ಜಗತ್ತಿನ ಯಾವುದೇ ರೆಡಾರ್ಗಳು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗತಕ್ಕಂಥ ಮಿಸೈಲ್ಗಳನ್ನ ಕಂಡುಹಿಡಿದಿರ್ತಕ್ಕಂಥ ಪುಣ್ಯಾತ್ಮ ಅಬ್ದುಲ್ ಕಲಾಂ ಅವರು ಮತ್ತು ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ನಮ್ಮ ಸೈಂಟಿಸ್ಟ್ಗಳು. ಅವರಿಂದಾಗಿ ಇವತ್ತು ಆ ಮಿಸೈಲ್ಗಳು ಯಶಸ್ವಿ ಆಯಿತು. ಅಲ್ಲಿರ್ತಕ್ಕಂಥ ಎಲ್ಲ ಏರ್ ಬೇಸ್ಗಳನ್ನ ಸರ್ವನಾಶ ಆಯಿತು. ಆದರೂ ಕೂಡ ಯಾಕೆ ಡಿಟೇಲ್ ಯಾಕೆ ಹೇಳಕತ್ತೀನಿ ಅಂದ್ರೆ, ಭಾಳ ಜನರು ತಲೆಗಾರ ಫೋನ್ ಮಾಡ್ತಾರೆ, ನಮ್ಮ ದೇಶದ ಎಲ್ಲ ಏರ್ ಬೇಸ್ಗಳನ್ನ ಅಟ್ಯಾಕ್ ಮಾಡಿದ್ದಾರೆ. ನಾ ಹೇಳ್ತಾ ಇಲ್ಲ, ಅದನ್ನು ಪಾಕಿಸ್ತಾನ ಪ್ರಧಾನಮಂತ್ರಿ ಒಪ್ಕೊಂಡಿದ್ದಾರೆಲ್ಲ, ಟಿವಿನಲ್ಲೆಲ್ಲ ಬಂದಿದ್ದಾರೆ. 2:30, 4 o'clock, 5 ಗಂಟೆಗೆ ನ್ಯೂಸಲ್ಲೆಲ್ಲ ಬಂತು, ನ್ಯೂಕ್ಲಿಯರ್ ಕಮಾಂಡ್ ಮೀಟಿಂಗ್ ಕರೆದ್ರು ಅಂತ. ಇನ್ನೊಂದು ಕಡೆ ಸುದ್ದಿ ಇದೆ, ಗೊತ್ತಿಲ್ಲ ನಮಗೆ. ಮಾಧ್ಯಮದವ್ರು ದಯಮಾಡಿ ಬರೆಯಕ್ಕೆ ಹೋಗ್ಬೇಡಿ. ಇವತ್ತು ಕೂಡ ಈ ಹೇಳೋದೊಂದು ಶಬ್ದ ಬರಿಬೇಡ್ರಿ, ಉಳಿದದ್ದು ಬರೀರಿ. ಏಟು ಕವರ್ ಮಾಡ್ಬೇಕು ಅಂತೇಳಿ ಉಳಿದಿರ್ತಕ್ಕಂಥ ನಿಮ್ಮ ಸದಸ್ಯರು ದಯಮಾಡಿ ಕನ್ವರ್ಟ್ ಮಾಡ್ಬೇಕಂತ ನನ್ನ ಆಸೆ.
ಅದ್ರ ಸಲುವಾಗಿ ನಮ್ಮ ನೆಲದ ಹೆಣ್ಮಕ್ಳನ್ನ ಮುಟ್ಟಿದಂಥ ಭಯೋತ್ಪಾದಕರಿಗೆ ತಕ್ಕ ಬುದ್ಧಿಯನ್ನು ಕಲಿಸಿದಂಥ ಎಲ್ಲ ನನ್ನ ವೀರ ಸೈನಿಕರ ಗೌರವ ಕೊಡುವಂಥದ್ದು, ಅದರ ಜೊತೆಗೆ ಸೈನಿಕರಿಗೆ ಗಡಿಯಲ್ಲಿ ಅವರಿಗೆ ಕಳಿಸಿದಂಥ ಕುಟುಂಬದವರಿಗೆ ಗೌರವ ಕೊಡುವಂಥ ಈ ತಿರಂಗ ಯಾತ್ರೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಶಸ್ವಿ ಮಾಡೋಣ ಅಂತೇಳಿ ಮಾರ್ಗದರ್ಶನ ನೀಡಿದಂಥ ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷರಾಗಿರುವಂಥ ಮತ್ತು ನಿಕಟಪೂರ್ವ ಶಾಸಕರಾಗಿರುವಂಥ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ಅವರಿಗೆ ಈ ವೇದಿಕೆ ಮೂಲಕವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ.